CM ರಾಜೀನಾಮೆ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಯಾರ್ ತಿಪ್ಪರ್ಲಾಗ ಹೊಡೆದ್ರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ ಅಂತ ಸಚಿವ Madhu Bangarappa ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ನಡೆಸುವ ಪ್ರಯತ್ನ ಸಂವಿಧಾನಕ್ಕೆ ವಿರುದ್ಧವಾದದ್ದು. ಹೊಟ್ಟೆ ಕಿಚ್ಚಿಗೆ ಬಿಜೆಪಿ ಅವರು ಶುರು ಮಾಡಿದ್ದಾರೆ, ಅದಕ್ಕೆ ಜೆಡಿಎಸ್ ಅವರು ಸೇರಿದ್ದಾರೆ. ಇದಕ್ಕಾಗಿ ರಾಜ್ಯಪಾಲರ ಕಚೇರಿಯನ್ನ ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ. ಬಿಜೆಪಿಯ 67 ಶಾಸಕರಲ್ಲಿ ಕಾಂಗ್ರೆಸ್ನ 137 ಶಾಸಕರು ಎಲ್ಲಿ ಅಂತ Madhu Bangarappa ಹೇಳಿದ್ರು.
ಯಾರು ಅವ್ರು? ಯಾರು CT Ravi? ಯಾರು CT Ravi? Congress ಪಕ್ಷದವರ? ನಾರಾಯಣ ಸ್ವಾಮಿ ಕಾಂಗ್ರೆಸ್ ಪಕ್ಷದವರ? ಕಾಂಗ್ರೆಸ್ ಪಕ್ಷದವರು ತೀರ್ಮಾನ ಮಾಡಬೇಕು, ಹೈಕಮಾಂಡ್ ಅವರು ತೀರ್ಮಾನ ಮಾಡಬೇಕು. ಈ ವಿಚಾರದಲ್ಲಿ ನಿಮಗೆ ಒಂದೇ ಮಾತು ಹೇಳ್ತೀನಿ ಕೇಳಿ. ಸಂಪೂರ್ಣವಾಗಿ ಕಾರ್ಯಕರ್ತರಿಂದ ಹಿಡಿದು, ಶಾಸಕರಿಂದ ಹಿಡಿದು, ನಮ್ಮಂಥ ಮಂತ್ರಿಗಳಿಂದ ಹಿಡಿದು ಹೈಕಮಾಂಡ್ವರೆಗೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಯಾರು ಏನು ತಿಪ್ಪರ್ಲಾಗ ಹೊಡೆದ್ರೂ ಕೂಡ ಇದು ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಕೆಲಸ ಇರೋದ್ರಿಂದ ರಾಜ್ಯಪಾಲರ ಆಫೀಸ್ನ ಅಧಿಕಾರನ ಭಾಳ ಕೆಟ್ಟದಾಗಿ ಕೆಟ್ಟದಾಗಿ ಉಪಯೋಗ ಮಾಡ್ತಕ್ಕಂಥ ಪದ್ಧತಿ BJPಯವರಿಗೆ ಕೆಟ್ಟ ಬುದ್ಧಿ ಇದೆ. ಒಳ್ಳೆ ಪ್ರಜಾಪ್ರಭುತ್ವದಲ್ಲಿ ಅನುಷ್ಠಾನದಲ್ಲಿರ್ತಕ್ಕಂಥ ಒಂದು ಸರ್ಕಾರಗಳನ್ನು ಏನು ಬೀಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥದ್ದನ್ನು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ವಿರುದ್ಧವಾಗಿ. ಅದು ಯಾವತ್ತೂ ಕೂಡ ಸಂವಿಧಾನನೇ ಗೆಲ್ಲೋದು. ಇವ್ರು ಏನೇ ತಿಪ್ಪರ್ಲಾಗ ಹೊಡೆದ್ರೂ ಕೂಡ ಅದಿದು ಆಸೆ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಆಮೇಲೆ ಅವರಿಗೆಲ್ಲ ಹೊಟ್ಟೆ ಕಿಚ್ಚು. ನೀವು ಇಷ್ಟೊಂದು ಜನರು ಬಂದಿದ್ರಿ, ಯಾಕೆ ಬಂದಿರಿ? ಗ್ಯಾರಂಟಿ ಆಫೀಸ್ ಓಪನ್ ಮಾಡೋಕ್ಕೆ. ಗ್ಯಾರಂಟಿ ಆಫೀಸ್ ಓಪನ್ ಆಗಬಾರ್ದು, ಅವರಿಗೆ ಹೊಟ್ಟೆ ಕಿಚ್ಚು, ಜನರಿಗೆ ಕೊಡಬಾರ್ದು. ಆ ಹೊಟ್ಟೆ ಕಿಚ್ಚಿಗೆ ಭಾಳ ಕನ್ಸು ಹಿಡ್ಕೊಂಡು ಕೂತ್ಕೊಂಡಿದ್ರು. ಅದರೊಳಗೆ ಈಗ JDS ಅವರು ಬೇರೆ ಸೇರ್ಕೊಂಡಿದ್ದಾರೆ. ಏನಾದ್ರು ನೋಡ್ತಾರೆ, ಏನಾರು ಆಗುತ್ತಾ ಅಂತ ರೀ. 67 ಇಲ್ರಿ, 67ರಲ್ಲಿ 137ರಲ್ಲಿ ಅದು ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೋಬೇಕು. ಪ್ರಾಸಿಕ್ಯೂಷನ್ ಇದೆಲ್ಲ ರಾಜಕಾರಣದ ಒಂದು ವ್ಯವಸ್ಥೆಯನ್ನು, ಪಿತೂರಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾಕೆ ಕೇಜ್ರಿವಾಲ್ ಅವರಿದ್ದಾರೆ, ಅವ್ರು ಫೇಸ್ ಮಾಡ್ತಾ ಇಲ್ವಾ? ಪ್ರಜಾಪ್ರಭುತ್ವದಲ್ಲಿ ಅನುಷ್ಠಾನದಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರಗಳನ್ನು ಬೀಳ್ಸೋದು ಅದು ಭಾಳ ದೊಡ್ಡ ತಪ್ಪು. ಇಂಥದಕ್ಕೆ ಕೆಟ್ಟ ಬುದ್ಧಿಗೆ ಬಿಡಬೇಕಾಗತ್ತೆ, ಅದಾಗೋದಿಲ್ಲ. ಭಾಳ ಒಂದು ದೊಡ್ಡ ನಾವು ಕೂಡ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಜನರ ಜೊತೆಗೆ ಹೋಗೋದು. ನಾವು ಪಾದಯಾತ್ರೆ ನಾನು ನೋಡಿದ್ದೀನಿ, ಅವರೆಲ್ಲ ಯಾವ ರೀತಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಜನರಿಗೆ ಏನು.